ಅವ ಕಹೋಳ ಶಾಸ್ತ್ರವನ್ನು ಹೇಳ್ತಿದ್ದ, ಕೂತು ಕೇಳ್ತಿದ್ರು. ಆಕೆ ಗರ್ಭಿಣಿಯಾಗಿದ್ದ. ಯಾರು? ಸುಜಾತ ಗರ್ಭಿಣಿಯಾಗಿದ್ದ. ಅವ ಹೇಳುವಾಗ ತಪ್ಪಿದ. ಏ ತಪ್ತಿ, ಚೆನ್ನಾಗಿ ಓದು ಅಂತ ಶಬ್ದ ಬಂತು. ಅವ ಆ ಕಡೆ ಕಡೆ ನೋಡಿದ ಯಾರಿಲ್ಲ. ಮತ್ತು ಹೇಳಕತ್ತಿದ, ಮತ್ತು ತಪ್ತಿ, ಚೆನ್ನಾಗಿ ಹೇಳು, ಚೆನ್ನಾಗಿ ಓದು ಅಂತಂದು. ಯಾರು ನೀನು ಅಂದವ. ನಾನು ನಿನ್ನ ಮಗ. ಎಲ್ಲ ನಾವು ಹೊಟ್ಟೆ ಅಪ್ಪ. ನಮ್ಮ ಎಷ್ಟು ಹೊಟ್ಟೆಗಳು ಖಾಲಿ ಆಗ್ಯಾವ ಗೊತ್ತೇನು? ಸಾವಿರಾರು ಹೊಟ್ಟೆ ಎಲ್ಲ ತಿರುಗಾಡ್ಕೊಂಡು ಬಂದ್ವಿ ನಾವು. ಎಷ್ಟು ಹೊಟ್ಟೆ ಆಗ್ಯಾವ ನಮ್ಮ? ಹಿಂಗೆ ಹೊಟ್ಟೆಗಿದ್ದಾಗ ಒಮ್ಮೆ ಆಗೈತೆ ನಮ್ಮ ಹಿಂಗೆ ಹೇಳ್ರಿ. ಅಯ್ಯೋ, ಅನಂತ ಜನ್ಮದ ಪುಣ್ಯ ಇತ್ತು ಅಂದ್ರೆ ಇದು ಗೊತ್ತಾಕೈತೆ ಅದು. ನಾನು ನಿನ್ನ ಮಗ ಅನ್ನೋ. ಏನೋ ನನಗೆ ಬುದ್ಧಿ ಹೇಳ್ತೀಯಲ್ಲೋ, ಚೋಟದಿ ನಾವು ಹೊರಗೆ ಬಂದಿಲ್ಲ, ಒಳಕೂತು ನನಗೆ ಬುದ್ಧಿ ಹೇಳ್ತೀಯಲ್ಲೋ ಅಂದ. ನೀ ತಪ್ಪದೆ ತಪ್ಪದೆ ಅಂತ ಹೇಳಿ ನಾವು ಏನು ತಪ್ಪದ ಅಂತಂದವ. ಹೇ, ನಿನಗೆ ವಿದ್ಯಾ ಗರ್ವದ, ನಿನ್ನ ಶರೀರ ಎಂಟು ಡೊಂಕಾಗಲಿ ಅಂತ ಶಾಪ ಕೊಟ್ಟ ಮಗ. ಮಗನಿಗೆ ಅಪ್ಪನ ಸ್ವತಃ. ಅವ ಏನಂದ, ಹೊಟ್ಟೆ ಕೂತ್ಕೊಂಡು ಡೊಂಕಾದ್ರೆ ಶರೀರ ಆಕೈತೆ, ನನಗೆ ಧಾಳೆ ಅಂದವ. ಕಬ್ಬು ಡೊಂಕಾದ್ರೆ ಯಾಕೆ ಹೇಳಕತ್ತೀನಿ ನಾನು? ದೇಹದ ಧರ್ಮಗಳು ನಮಗೆ ಸಂಬಂಧ ಇದನ್ನ ಹೇಳಕತ್ತೀನಿ, ಮತ್ತೆ ಏನಿಲ್ಲ ಅಲ್ಲ. ಅಷ್ಟಾವಕ್ರ ಮಹರ್ಷಿ ಮಹಾಜ್ಞಾನಿಗಳು ಆದ್ರು. ಜನಕ ಮಹಾರಾಜನ ಉಪದೇಶ ಮಾಡಿದ್ದಾರೆ. ಅಷ್ಟಾವಕ್ರ ಗೀತಾ ಅಂತ ಆ ಅಷ್ಟಾವಕ್ರ ಮಹರ್ಷಿಗಳು ಜನಕರಾಜನಿಗೆ ಉಪದೇಶ ಮಾಡಿದ್ದು ಅಷ್ಟಾವಕ್ರ ಗೀತಾ ಅಂತ ಒಂದು ಮಹಂತ ಗ್ರಂಥದ. ಏನ್ರಿ, ಯಾಕೆ ಹೇಳ್ಬೇಕೈತಿ? ಶರೀರ ಡೊಂಕರ್ ಇರಲಿ, ಶರೀರ ಕರ್ಗರ್ ಇರಲಿ, ಶರೀರ ಕೆಂಪರ್ ಇರಲಿ, ಹೋಗೋದದ ಒಂದು ದಿವಸ. ಹೌದಲ್ಲ? ಒಂದು ದಿವಸ ಇದು ಹೋಗೋದದ. ಸೋಮ ವ್ಯವಹಾರಕ್ಕೆ ಇರುವಾಗ ಇದೇನು ಮಾಡ್ಬೇಕೈತಿ? ಇದು ಮಿಥ್ಯ ಅದ, ಆದ್ರೆ ಸಾಧನಕ್ಕೆ ಭಾಳ ಯೋಗ್ಯ ಅದ. ಈ ಶರೀರದ ಸಾಧನೆ ಹೆಂಗಾಕೈತಿ? ದೇಹವನ್ನು ಕೆಲವು ಕಡೆ ಏನು ಮಾಡ್ಯಾರ ಅಂತ ಕೇಳ ನಿಂದ ಮಾಡ್ಯಾರ, ಕೆಲವು ಕಡೆ ಸ್ತುತಿ ಮಾಡ್ಯಾರ. ಹೌದಲ್ಲ? ಈ ಶರೀರವನ್ನು ಸ್ತುತಿ ಮಾಡ್ಯಾರ. ಈ ಮನುಷ್ಯ ದೇಹ ಭಾಳ ಶ್ರೇಷ್ಠದ ಅಂತ ಸ್ತುತಿನೂ ಮಾಡ್ಯಾರ, ನಿಂದಾನು ಮಾಡ್ಯಾರ. ನಂಬ ಬೇಡವೋ ಮನುಷ್ಯ, ನಂಬಿ ಕೆಡವರುಂಟೆ ಮಣ್ಣು ಬಂಬೆ ಅಂತ ತನುವನಿದನು, ನಂಬ ಬೇಡವೋ ಅದಲ್ಲ. ಇದು ಮಿಥ್ಯಾನೂ ಅದ. ಆದ್ರೆ ಏನದ ಅಂತಂದ್ರೆ ಸಾಧನಕ್ಕೆ ಭಾಳ ಯೋಗ್ಯದ. ಈ ಶರೀರ ಒಂದು ಬಿಟ್ಟು ಉಳಿದ ಎಲ್ಲ ಶರೀರಗಳಿಂದ 84 ಲಕ್ಷದೊಳಗೆ ಒಂದು ಶರೀರವನ್ನು ಕಡ ಕೇಳ್ರಿ, ಉಳಿದ ಎಲ್ಲ ಶರೀರಗಳು ಅವು ಬ್ರಹ್ಮಜ್ಞಾನಕ್ಕೆ ಸಾಧನೆಗೆ ಉಪಯೋಗ ಇಲ್ಲ. ಇದು ಮಾತ್ರ ಉಪಯೋಗ ಅದ. ಆದ್ದರಿಂದ ದೇಹದ ಧರ್ಮಗಳನ್ನು ನಾವು ಚೆನ್ನಾಗಿ ತಿಳ್ಕೊಂಡಿಪ್ಪ ಅಂತಂದ್ರೆ ಈಗೇನಾಕೈತಿ, ದೇಹ ನಾನು ಅಲ್ಲ ಅಂತ ನಿಶ್ಚಯ ಆಕೈತಿ. ಆದ್ದರಿಂದ ದೇಹ ಮೂರರ ದುಷ್ಟ, ನಾನು ದೇಹ ಮೂರರ ದುಷ್ಟ. ಅರ್ಥ ಆಗ್ತಿಲ್ಲ ಇದು? ನಾನು ಅಂದ್ರೆ ಯಾರು?
ಈ ತ್ವಂಪದದ ಲಕ್ಷ್ಯ ಅರ್ಥ ಆತ್ಮ ಅದಲ್ಲ. ನಾನು ಮೂರು ದೇಹ ಅಂದ್ರೆ ಸ್ಥೂಲ, ಸೂಕ್ಷ್ಮ, ಕಾರಣ.
ಕಾರಣ.
ದೃಷ್ಟ ಅಂದ್ರೆ ಮೂರನ್ನು ನೋಡ್ತಾ ಇದ್ದೀವಿ ನಾವು. ಆತ್ಮ ಸ್ಥೂಲ ದೇಹವನ್ನು ನೋಡ್ತಾನೆ, ಸೂಕ್ಷ್ಮ ದೇಹವನ್ನು ತಿಳಿತಾನೆ, ಕಾರಣ ದೇಹವನ್ನು ತಿಳಿತಾನೆ. ತಿಳಿಯುವುದರಿಂದ ಈ ದೇಹ ಮೂರರ ದುಷ್ಟ, ನೋಡುವವನು ತಿಳಿಯುವವನಿಗೆ ದುಷ್ಟ ಅಂತ ಕರೀತಾರೆ. ಈ ರೀತಿಯಾಗಿ ಮೂರನೇ ಕಲ ಬಹಳ ಸುಂದರದ. ಇದನ್ನು ನಾವು ಬಹಳ ಚಿಂತನೆ ಮಾಡಬೇಕು. ಶ್ರವಣಟ್ಟ ಮಾಡೋ ಕೆಲಸ ಆಗೋದಿಲ್ಲ. ಮನನ ನಿಧ್ಯಾಸನ ಮಾಡಿದ್ರೆ ಗಟ್ಟಿ ಆಗ್ತದೆ ಅಲ್ರಿ. ಗೂಟ ಬಡಿತಿರ್ತಾನೆ ದನ ಕಟ್ಟಾಕ, ಗೂಟ ಬಡ್ದ ಹಿಂಗೆ ಅಗಳಾಡ್ಸಿ ನೋಡ್ತಾನೆ. ಯಾಕೆ ಕೇಳ್ಬೇಕತ್ತಾನ ಅವನು?
ಗಟ್ಟಿ.
ಹಂಗೆ ಅವ್ರು ಅಗಳಾಡ್ಸಿ ನೋಡ್ತಾರೆ ಹೊರಗಿದ್ದ. ಹೌದಲ್ಲ? ನಾ ಬಡ ನಾ ಬಡ ಒಟ್ಟ ಅಗಳಾಡ್ಸೋದು. ಹಾಂ, ಮತ್ತೆ ಹಿಂಗೆ ಹಿಂಗೆ ಮಾಡ್ತೈತೆ, ಮತ್ತೆ ತಲೆ ಮೇಲೆ ಹೋಗಿ ಕುಟ್ಕೋದಂಗ ಹಂಗ ಕುಟ್ಕೋತ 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 ಹೋದಾಗ ಅದೇನ್ರಿ ಸ್ವಲ್ಪ ಸ್ವಚ್ಛ ಆಕತಿ, ಬೆಳಕು ಬರ್ತೈತಿ. ಅಂತಹ ಶಕ್ತಿಯನ್ನು ಸದ್ಗುರು ನಮಗೂ ನಿಮಗೆ ಕೊಡಲಿ ಅಂತ ಹೇಳಿ ಪ್ರಾರ್ಥನೆ.
ಜೈ ಜೈ
ಶರಣ ಮಹಾದೇವ.